ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನುಭಾಗ್. ತಲೆಯ ತಗ್ಗಿಸಬೇಕು ಒಲವಿಂದ ಹೆತ್ತವರ, ಬಲಬಂದು ಬಕುತಿಯನ್ನು ಇರಿಸಿಕೊಂಡು. ತಲೆಯ ತಗ್ಗಿಸಬೇಕು ಒಲವಿಂದ ಹೆತ್ತವರ, ಬಲಬಂದು ಬಕುತಿಯನ್ನು ಇರಿಸಿಕೊಂಡು. ನಿಲ್ಲುವಂತೆ ಮಾಡದಿರು ತಲೆಯನ್ನು ಪರರೆದುರು, ಬಲುದುಗುಡದಿಂದವರು ಧೀರ ತಮ್ಮ. ನಿಲ್ಲುವಂತೆ ಮಾಡದಿರು ತಲೆಯನ್ನು ಪರರೆದುರು, ಬಲುದುಗುಡದಿಂದವರು ಧೀರ ತಮ್ಮ, ಬಲುದುಗುಡದಿಂದವರು ಧೀರ ತಮ್ಮ. ಬಳಸದಿರು ವಿಷಕಾರಿ ಕೊಳಕು ಪದಗಳನ್ನೆಲ್ಲ, ಉಳಿದವರ ಎದುರಿನಲ್ಲಿ ಯಾವಾಗಲೂ. ಬಳಸದಿರು ವಿಷಕಾರಿ ಕೊಳಕು ಪದಗಳನ್ನೆಲ್ಲ, ಉಳಿದವರ ಎದುರಿನಲ್ಲಿ ಯಾವಾಗಲೂ. ಅಳಿಸುವೆಡೆ ಶತ್ರುವನು ಬಳಸುವಂತಹ ಬಾಣ, ಅಳಿಸುವೆಡೆ ಶತ್ರುವನು ಬಳಸುವಂತಹ ಬಾಣ, ಗಳಿಗಿಂತ ಕಠಿಣವಿದು ಧೀರ ತಮ್ಮ, ಗಳಿಗಿಂತ ಕಠಿಣವಿದು ಧೀರ ತಮ್ಮ. ಧನ್ಯವಾದಗಳು.